ಮಳೆ ಹಾನಿ ಪ್ರದೇಶ ವೀಕ್ಷಣೆ ಮಾಡಿದ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ. ಪೊನ್ನಂಪೇಟೆ ತಾಲೂಕಿನ ಪೂಚೆಕಲ್ಲಿನ ಬಳಿ ರಸ್ತೆ ವೀಕ್ಷಣೆ. ಶಾಸಕ ಎ ಎಸ್ ಪೊನ್ನಣ್ಣನವರಿಂದ ಪರಿಸ್ಥಿತಿ ಬಗ್ಗೆ ವಿವರಣೆ. ಶ್ರೀಮಂಗಲ ಕುಟ್ಟ ರಾಜ್ಯ ಹೆದ್ದಾರಿಯಲ್ಲಿ ಎದುರಾದ ರಸ್ತೆ ಸಮಸ್ಯೆ ವೀಕ್ಷಣೆ. ಹಿರಿಯ ಅಧಿಕಾರಿಗಳಿಂದ ಸಿಎಂಗೆ ಸಮಸ್ಯೆ ಬಗ್ಗೆ ವಿವರಣೆ. ಡಿಸಿಸಿ ಜಿಲ್ಲಾಧ್ಯಕ್ಷ ತೀತಿರ ಧರ್ಮಜ ಉತ್ತಪ್ಪ ಸೇರಿದಂತೆ ಅನೇಕ ಮುಖಂಡರ ಪಾಲ್ಗೊಳ್ಳುವಿಕೆ. ಜಿಲ್ಲಾಧಿಕಾರಿ ವೆಂಕಟರಾಜ್ ಸೇರಿದಂತೆ ಅನೇಕ ಹಿರಿಯ ಅಧಿಕಾರಿಗಳ ಉಪಸ್ಥಿತಿ. ಮಳೆಯ ನಡುವೆ ರಸ್ತೆ ವೀಕ್ಷಣೆ ಮಾಡಿದ ಮುಖ್ಯಮಂತ್ರಿ ಸಿದ್ದರಾಮಯ್ಯ.
ರೋಡ್ ನೋಡ್ಬೇಕಂತ ಸ್ವಲ್ಪ ಆ ಕಡೆ ನಿಂತ್ಕೊಳ್ಳಿ.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.